ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more video. ಇವತ್ತಿನ ವಿಡಿಯೋದಲ್ಲಿ ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗೇ ಹಾಗೆ ನಾನು ಸ್ನಾನ ಕೂಡ ಮಾಡಿಲ್ಲ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಬೆಳಗ್ಗೆ ಎದ್ದಿದ್ದೇ ಲೇಟು. ಸೊ ಅದಕ್ಕೋಸ್ಕರ ಬೇಗ ಬೇಗ ಅಡುಗೆನ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೆ. ಬಿಸಿಬೇಳೆಭಾತ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತರಕಾರಿನೆಲ್ಲ ಹಾಕಿ ಕೂಗಿಸಿ ಇಟ್ಟಿದ್ದೆ. ಸೊ ಫಸ್ಟ್ ಅಡುಗೆಗೆ ಇಟ್ಬಿಟ್ಟು ಆಮೇಲೆ ಕಾಫಿಗೆ ರೆಡಿ ಮಾಡ್ಕೊತೀನಿ. ಕಾಫಿ ರೆಡಿ ಮಾಡ್ಕೊಳ್ಳೋಕ್ಕೆ 10 ನಿಮಿಷ ಬೇಕು. ಸೊ ಅದಕ್ಕೋಸ್ಕರ ಫಸ್ಟ್ ನಾನು ಎದ್ದು ಬಂದ ತಕ್ಷಣವೇ, ಎದ್ದ ತಕ್ಷಣ ಯಾರೂ ಬೆಡ್ಡಲ್ಲೇ ಕಾಫಿ ಬೇಕು ಅನ್ನೋರು ಯಾರೂ ಇಲ್ಲ ನಮ್ಮ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ಫಸ್ಟ್ ನಾನು ಅಡುಗೆಗೆ ರೆಡಿ ಮಾಡಿಕೊಂಡು ಆಮೇಲೆ ಲಾಸ್ಟ್ ಎಂಡಿಗೆ ಕಾಫಿಗೆ ಅಥವಾ ಟೀಗೆ ರೆಡಿ ಮಾಡ್ಕೊತೀನಿ ನಾನು. ಆಲ್ಮೋಸ್ಟು ಕುಕ್ಕರ್ಗಳೆಲ್ಲ ಹಾಳಾಗೋಗ್ಬಿಟ್ಟಿದೆ, ಹೊಸದು ತೊಗೊಬೇಕು. ವಿಷಲೆಲ್ಲ ಹೋಗಿತ್ತು, ಸರಿ ಮಾಡಿಸ್ಕೊಂಬಂದಿದ್ವಿ. ಸೊ ಮತ್ತೇನೋ ಒಳಗಡೆ ಇರೋದೆಲ್ಲ ಈಚೆಗಡೆ ಬರೋ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಕರೆಕ್ಟಾಗಿ ನಾನು ವೀಡಿಯೋ ವಾಯ್ಸ್ ಓವರ್ ಕೊಡಬೇಕಾದ್ರೇ ನನ್ನ ವಾಯ್ಸ್ ಪ್ರಾಬ್ಲಮ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತಿನ ಫುಲ್ ವೀಡಿಯೋ ಯಾವ ಥರ ಇರುತ್ತೆ ಅಂತ ಮಾರ್ನಿಂಗ್ ನಾನು ವಿಡಿಯೋನ ಮಾಡ್ಕೊತಾ ಇರೋದು. ಸೊ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಇವತ್ತು ಒಂದು ಆಲೂ ರೆಸಿಪಿ ಕೂಡ ಶೇರ್ ಮಾಡ್ಕೊತೀನಿ. ಆಲೂ ರೈಸ್ ಅಂತ ತುಂಬಾ ಚೆನ್ನಾಗಿರುತ್ತೆ, ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು, ಮನೇಲಿ ಇರೋವಂತಹ ತರಕಾರಿನ ತೊಗೊಂಬಿಟ್ಟು. ಸೊ ಹಾಗೆ ಇವತ್ತೊಂದು ಹ್ಯಾಂಡ್ ವರ್ಕ್ ಡಿಸೈನ್ ಕೂಡ ತೋರಿಸ್ತೀನಿ. ಫಸ್ಟ್ ನಿಮಗೆ ಹ್ಯಾಂಡ್ ವರ್ಕ್ ಡಿಸೈನ್ನ ತೋರಿಸ್ಬಿಡ್ತೀನಿ, ಆಮೇಲೆ ರೆಸಿಪಿನ ಶೇರ್ ಮಾಡ್ತೀನಿ. ನೋಡಿ, ಹ್ಯಾಂಡ್ ವರ್ಕ್ ಡಿಸೈನು ತುಂಬಾ ಚೆನ್ನಾಗಿದೆ, ಗೊತ್ತಾಗುತ್ತೆ ನಿಮಗೂ ಕೂಡ ಯಾವ ಥರ ಇರುತ್ತೆ, ಯಾವ ಥರ ಹಾಕಿಸ್ಬೋದು ಅಂತ ಹೇಳ್ಬಿಟ್ಟು. ಈ ಕಸ್ಟಮರ್ ಬಂದುಬಿಟ್ಟು ಯಾವುದೋ ಮಷಿನ್ ವರ್ಕ್ ಅಂತೂ ಯಾವುದೋ ಮಾಡಿಸೋದೇ ಇಲ್ಲ, ಬರೀ ಹ್ಯಾಂಡ್ ವರ್ಕ್ನೇ ಮಾಡಿಸ್ತಾರೆ. ಬಟ್ ತುಂಬಾ ಚೆನ್ನಾಗಿರುತ್ತೆ ಹ್ಯಾಂಡ್ ವರ್ಕ್ ಡಿಸೈನು. ಸೊ ಮತ್ತೆ ಕೇಳ್ತಾ ಇದ್ದೀನಿ, ಹೊಸದಾಗಿ ಯಾರೆಲ್ಲ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋವಂಥ 5-10 ನಿಮಿಷ ಟೈಮ್ನ ತೊಗೊಂಡು ವಿಡಿಯೋನ ನೋಡಿ. ಇದು ಬಂದು ಅವ್ರದ್ದು ಹ್ಯಾಂಡ್ ವರ್ಕ್ ಡಿಸೈನ್ದು. ಅದು ಸ್ಯಾರಿ ಬಂದುಬಿಟ್ಟು ಸ್ಯಾರಿ ಕುಚ್ಚು ಕಟ್ಟೋಕ್ಕೂ ನನಗೆ ಕೊಟ್ಟಿದ್ದರು. ಸೊ ಬೇಬಿ ಕುಚ್ಚು ಅಂತ ಬಂದರೆ ನಾನೇ ಕಟ್ಬಿಡ್ತೀನಿ, ಯಾಕಂದರೆ ಕಮ್ಮಿ ಟೈಮಿಂಗ್ ಕೂಡ ಹಿಡಿಯುತ್ತೆ. ಇದು ಸ್ವಲ್ಪ ದೊಡ್ಡ ಮಣಿ ಹಾಕಿದ್ದೀನಿ, ಒಂದು ಮಣಿ ಒಂದು ಕುಚ್ಚು ಆ ಥರ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಸೊ ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನಿಮ್ಮ ಸ್ಯಾರಿಗೆ ನೀವೇ ಹಾಕ್ಕೊಬೋದು, ಮನೇಲಿ ಏನು ಕಷ್ಟ ಆಗಲ್ಲ.
ತುಂಬಾ
ಯಾವಾಗ ಕೊಟ್ರು ಫುಲ್ಲು ಸೆಟ್ಟೇ ಕೊಡ್ತಾರೆ ಇವರು. ಸ್ಯಾರಿ ಕುಚ್ಚು, ಜಿಗ್ಜಾಗು, ಫಾಲು ಸ್ಟಿಚಿಂಗ್ ಕೊಡ್ತಿರ್ಲಿಲ್ಲ ಅವರು, ಬೇರೆ ಕಡೆ ಅವ್ರ ಲೇಔಟಲ್ಲಿ ಇರೋರ ಹತ್ರ ಸ್ಟಿಚ್ ಮಾಡಿಸ್ಕೊತಿದ್ರು. ಸೊ ಈ ಬ್ಲೌಸ್ನ ಮಾತ್ರ ನೀವೇ ಕಪ್ಸ್ ಹಾಕಿ ಸ್ಟಿಚ್ ಮಾಡಿಕೊಡಿ ಒಂದನ್ನು ಅಂತ ಹೇಳಿದರು. ಸೊ ಕಪ್ಸ್ ಹಾಕಿ ಸ್ಟಿಚ್ ಮಾಡಿ ಕೊಟ್ಟಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರಿಗೂ ಕೂಡ ಸೆಟ್ಟಾಗಿ ಇನ್ನೊಬ್ಬ ಕಸ್ಟಮರ್ನ ಸಹ ನನಗೆ ಕಳಿಸ್ಕೊಟ್ಟಿದ್ರು.
ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ವರ್ಕು ಕೂಡ ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಅವ್ರಿಗೂ ಕೂಡ ಸ್ಟಿಚ್ ಮಾಡಿ ಕೊಡಿ, ಕಪ್ಸ್ ಹಾಕಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದ್ರು. ಸೊ ಕಪ್ಸ್ ಹಾಕಿದ್ರೆ ಏನಂದರೆ ಶೇಪ್ ವೈಸ್ ಚೆನ್ನಾಗಿ ಕೂರುತ್ತೆ ಅಂತ ಅಷ್ಟೇನೆ. ಸೊ ಈ ಡಿಸೈನ್ ನೋಡ್ಬೋದು ಯಾವ ಥರ ಬಂದಿದೆ ಅಂತೇಳಿ. ಫ್ಲವರ್ ಬಳ್ಳಿ ಶೇಪಲ್ಲಿ ಬಳ್ಳಿ ಥರ ಡಿಸೈನ್ನ ಹಾಕ್ಸಿದ್ರು. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್. ಹ್ಯಾಂಡ್ ವರ್ಕ್ ಡಿಸೈನ್ ಇದು, ಮಷಿನ್ ವರ್ಕ್ ಅಲ್ಲ. ಸೊ ಹ್ಯಾಂಡ್ ವರ್ಕಲ್ಲಿ ಬೇಕು ಅಂದರೆ ನಿಮಗೆ ಸೇಮ್ ಸಿಗುತ್ತೆ. ಅಂದರೆ ಮಷಿನ್ ವರ್ಕಲ್ಲಿ ಸೇಮ್ ಡಿಸೈನ್ ಬೇಕು ಅಂದರೆ ಮಷಿನ್ ವರ್ಕಲ್ಲಿ ಸಿಗುತ್ತೆ. ಬಟ್ ಬೀಡ್ಸ್ ಇರಲ್ಲ, ಬರೀ ಥ್ರೆಡ್ ವರ್ಕಲ್ಲೇ ಮಾಡಬೇಕಾಗತ್ತೆ. ಸೊ ಸ್ಟಾರ್ಟಿಂಗ್ ಮಾತ್ರ ಔಟ್ ಫಿನಿಶಿಂಗು, ಔಟ್ಲೈನು, ಸ್ಟೋನ್ ಚೈನ್, ಬಾಲ್ ಚೈನ್ ಬರುತ್ತೆ ಅಷ್ಟೇನೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಇದು. ಹ್ಯಾಂಡ್ ವರ್ಕ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸೊ ಮದುವೆಗಳಿಗೆ, ಆ ಫಂಕ್ಷನ್ಗಳಿಗೆಲ್ಲನೂ ಈ ಥರ ಹಾಕ್ಸಿದ್ರೆ ಸೊ ರೇಷ್ಮೆ ಸೀರೆಗಳಿಗೆ ಚೆನ್ನಾಗಿ ಕಾಣಿಸುತ್ತೆ. ಇದು ಫ್ರಂಟ್ ನೆಕ್ಕಲ್ಲಿ ಈ ಥರ ಬಂದಿದೆ. ಸೊ ಇನ್ನೊಂದು ಫ್ರಂಟ್ ಅಂದರೆ ರೈಟ್ ಸೈಡಲ್ಲಿ ಈ ಥರ ವರ್ಕ್ ಬಂದಿದೆ. ಲೆಫ್ಟ್ ಸೈಡಲ್ಲಿ ನಾನು ಜಸ್ಟ್ ಥ್ರೆಡ್ ಪೈಪಿಂಗಲ್ಲಿ ಮಾಡಿದ್ದೀನಿ ಅಷ್ಟೇನೆ. ವೇರ್ ಮಾಡಿ ನೋಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಬಟ್ ಕಪ್ಸ್ ಹಾಕಿ ಸ್ಟಿಚ್ ಮಾಡಿದ್ದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಪ್ರಿನ್ಸ್ ಕಟ್ಟಲ್ಲಿ, ಪ್ರಿನ್ಸ್ ಕಟ್ ಅಂತೇನೆಲ್ಲ, ಜಸ್ಟ್ ನಾನು ಒಂದು ಹತ್ರ ಮಾತ್ರನೇ ಟಕ್ ಹಿಡಿದ್ಬಿಟ್ಟು ನಾನು ಸ್ಟಿಚ್ ಮಾಡಿ ಕೊಟ್ಟಿದ್ದೆ ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿತ್ತು ಫಿನಿಶಿಂಗ್ ಎಲ್ಲನೂ ಸಹ. ಇದು ಬ್ಯಾಕ್ ನೆಕ್ಕು. ಬ್ಯಾಕ್ ನೆಕ್ ಕೂಡ ನೋಡ್ಬೋದು ನೀವು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಬ್ಯಾಕ್ ನೆಕ್ಕು ಕೂಡ. ಇದು ನೀವು ಇದೇನಾದರೂ ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನೀವು ಕೆಳಗಡೆ ಕಪ್ಸ್ ಹಾಕಿರೋದ್ರಿಂದ ಅದು ಶೇಪ್ ವೈಸ್ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಬ್ಲೌಸ್ದು. ನೋಡ್ತಾ ಇದ್ದೀರಲ್ಲ, ಇದು back neck, front back almost neck line ಸೇಮೇ ಇರುತ್ತೆ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ತೆಗೆದು ಇಟ್ಕೊಂಡು ನಿಮ್ಮ ಸ್ಯಾರಿ ಬ್ಲೌಸ್ಗಳಿಗೆ ನೀವು ಹಾಕಿಸ್ಕೊಬೋದು. ಈ ಡಿಸೈನ್ದು ಪ್ರೈಸ್ ಬಂದ್ಬಿಟ್ಟು 2000 ರುಪೀಸು. ಇದು ವರ್ಕಿಗೆ ಮಾತ್ರನೇ 1900 ತೊಗೊಂಡಿದ್ದೀನಿ ನಾನು. ಸ್ಟಿಚಿಂಗ್ ಎಲ್ಲ ಸೇರಿಬಿಟ್ಟು ಸ್ಟಿಚಿಂಗ್ 300 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಇದು ಬ್ಲೌಸು ಡಿಸೈನ್ ಮಾತ್ರನೇ 1900 ರುಪೀಸ್ನ ತೊಗೊಂಡಿದ್ದೀನಿ. ಸೊ ಇಷ್ಟ ಇದ್ದವರು ನೀವು ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಬ್ಲೌಸ್ಗಳಿಗೆ ನೀವು ಹಾಕಿಸ್ಕೊಬೋದು. ಇಲ್ಲ ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನೀವು ಪೋಸ್ಟ್ ಕೊರಿಯರು ಎರಡೂ ಕೂಡ ಅವೈಲಬಲ್ ಇದೆ. ನೀವು ಯಾವುದಾದ್ರೂ ಸಹ ಚೂಸ್ ಮಾಡ್ಬೋದು. ಸೊ ಇಲ್ಲ ಅಂತಂದ್ರೂ ಸಹ ನಿಮಗೆ ಹತ್ರದಲ್ಲಾಗೆ ಟೈಲರ್ ಶಾಪ್ ಅಥವಾ ಬುಟಿಕಲ್ಲಿ ಕೊಟ್ಟರು ಸಹ ನಿಮಗೆ ಸೇಮ್ ಡಿಸೈನು ಹಾಕಿ ಕೊಡ್ತಾರೆ. ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ, ನೀವು ಪಿಕ್ ತೆಕ್ಕೊಂಡು ಇಟ್ಕೊಳ್ಬೋದು. ಸೊ ಸ್ಲೀವ್ಸಲ್ಲಿ ಬ್ಯಾಕ್ ಏನು ಬುಟ್ಟ ಬಂದಿದೆಯೋ ಆ ಥರ ಬುಟ್ಟಗಳು ಸ್ಲೀವ್ಸಲ್ಲಿ ಕೂಡ ಬಂದಿತ್ತು. ಇನ್ನೊಂದು ಬ್ಲೌಸ್ಗೆ ಅವರು ಬೇಡ ಅಂತ ಹೇಳಿಬಿಟ್ಟು ಒಂದು ಬಾರ್ಡ್ರ್ ಲೈನ್ನ ಎರಡು ಲೈನ್ ಹಾಕ್ಸ್ಕೊಂಡಿದ್ದಾರೆ. ಸೊ ಇವಾಗ ಮಾರ್ನಿಂಗು ನಾನೇನು ಆಲೂ ರೈಸ್ ಮಾಡಿದ್ದೆ. ಅಂತ ಚಿತ್ರಾನ್ನ ಥರನೇ ಸ್ವಲ್ಪ ಆಲೂಗಡ್ಡೆನ ಮಿಕ್ಸ್ ಮಾಡಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ನಿಮ್ಮ ಹತ್ರ ಏನು ತರಕಾರಿ ಇರುತ್ತೋ ಎಲ್ಲ ತರಕಾರಿನೂ ಆ್ಯಡ್ ಮಾಡಿ ಒಂದು ರೆಸಿಪಿನ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ.
ಅದು ಟೇಸ್ಟ್ ವೈಸ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇನೆ. ಸೊ ಹಾಗೆ ಬೆಳಗ್ಗೆ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ಹೇಳ್ತಾ ಹೋಗ್ತೀನಿ ಅಷ್ಟೇನೆ. ಸ್ವಲ್ಪ ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಕಡಲೆಬೇಳೆ, ಸಾಸಿವೆ ಕಾಳು, ಹೆಸ್ರುಬೇಳೆ ಆ ಥರ ಹಾಕ್ಬಿಟ್ಟು ಸ್ವಲ್ಪ ಅದು ಅಗಿಬೇಕಾದ್ರೆ ಬಾಯಿಗೆ ಸಿಕ್ಕರೆ ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಈಗ ಕಡಲೆ ಬೀಜನೂ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಜಾಸ್ತಿ ಹಾಕೋಕ್ಕೆ ಹೋಗಲ್ಲ, ಬರೀ ನನ್ನ ಮಗಳು ಅದನ್ನೇ ತಿಂದ್ಬಿಡ್ತಾಳೆ. ಕಡಲೆ ಬೀಜ ಹಾಕ್ಬಿಟ್ರೆ ಬರೀ ಕಡಲೆ ಪಪ್ಪು ಕಡಲೆ ಪಪ್ಪು ಅಂತ ಅದನ್ನೇ ಆರಿಸ್ಕೊಂಡು ತಿಂತಾಳೆ. ಸೊ ಸ್ವಲ್ಪ ಹಾಕಿದ್ದೀನಿ ಅಷ್ಟೇನೆ, ಕಡಲೆ ಬೀಜನೂ ಸಹ ಜಾಸ್ತಿ ಹಾಕೋಕ್ಕೆ ಹೋಗಿಲ್ಲ. ನೀವು ಬೇಕಂದರೆ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಂಡು ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ನಾವು ಅನ್ನ ತಿನ್ನಬೇಕಾದ್ರೆ ಸ್ವಲ್ಪ ಬಾಯಿಗೆ ಸಿಗ್ತಾಯಿದ್ದರೆ ಅದು ಟೇಸ್ಟ್ ಚೇಂಜ್ ಆಗುತ್ತೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಕರ್ಬೇವನ್ನ ಹಾಕಿಸ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಏನು ಅಷ್ಟೊಂದು ಕಾಯಕ್ಕೆ ಬಿಡಲ್ಲ ನಾನು, ಎಲ್ಲ ಸಿಡಿದು ಬಿಡುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ಕ್ಲೀನ್ ಮಾಡಬೇಕು. ಅದಾದಮೇಲೆ ಇವಾಗ ಆಲೂಗಡ್ಡೆ ಮತ್ತು ಈರುಳ್ಳಿನ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಆಲೂಗಡ್ಡೆ ಸ್ವಲ್ಪ ಬೇಯಬೇಕು, ಚಿತ್ರ ಅದು ಫುಲ್ಲು ರೆಡಿ ಆಗೋಷ್ಟ್ರೊಳಗಡೆ ಆಲೂಗಡ್ಡೆ ಫುಲ್ ಬೇಯಬೇಕು ಎಣ್ಣೆಲೇ. ಸೊ ಅದಕ್ಕೋಸ್ಕರ ನಾನು ಈರುಳ್ಳಿ ಮತ್ತು ಆಲೂಗಡ್ಡೆನ ಒಟ್ಟಿಗೆ ಹಾಕ್ಕೊಂಡು ಬಾಳಿಸ್ಕೊತಾ ಇದ್ದೀನಿ. ಸೊ ಎಣ್ಣೆಲ್ಲೇ ಬೇಯಬೇಕಾಗಿರೋದ್ರಿಂದ ಆಲೂಗಡ್ಡೆ, ಅದಕ್ಕೋಸ್ಕರ ಸ್ವಲ್ಪ ಇದನ್ನು ನಾನು ಬಾಡಿಸ್ಕೊತೀನಿ. ಇದಕ್ಕೇ ಫಸ್ಟ್ ನಾನು ಉಪ್ಪನ್ನ ಸೇರಿಸ್ಕೊತೀನಿ ಈಗ, ಯಾಕೆಂದರೆ ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇನೆ. ಸೊ ಇವಾಗ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ತೀನಿ ನಾನು. ಸೊ ನೀವು ಬೇಕು ಅಂದರೆ ಕ್ವಾಂಟಿಟಿ ನೋಡಿಕೊಂಡು ನೀವು ಜಾಸ್ತಿ ಸಹ ಒಂದೇ ಸರಿ ಹಾಕ್ಕೊಬೋದು. ಸೊ ನಾನಿಲ್ಲಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತೀನಿ ಅಷ್ಟೇನೆ. ಸೊ ಇದು ಎಣ್ಣೆ ಅನ್ನಕ್ಕೆ ಕಲಸಿ ಆದಮೇಲೆ ನೀವು ಟೇಸ್ಟ್ ನೋಡಿಕೊಂಡು ಎಕ್ಸ್ಟ್ರಾ ಉಪ್ಪನ್ನು ಸಹ ಹಾಕ್ಕೊಬೋದು. ಗೊತ್ತಾಗಲ್ಲ ಇದು ಆಲೂಗಡ್ಡೆ ಹಾಕಿರೋದ್ರಿಂದ ಉಪ್ಪು ಎಷ್ಟು ಹಾಕಿದ್ರೂ ಸ್ವಲ್ಪ ಉಪ್ಪು ಸಪ್ಪೆ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನೀವು ಅನ್ನಕ್ಕೆ ಕಲಸಿದ ಮೇಲೆ ಆ ಉಪ್ಪನ್ನ ನೋಡಿಕೊಂಡು ನೀವು ಸೇರಿಸ್ಕೊಳ್ಬೇಕಾಗುತ್ತೆ. ಇದನ್ನು ಸ್ವಲ್ಪ ಒಂದು 10 ನಿಮಿಷನಾದರೂ ಸಹ ಇದೇ ಥರ ಒಂದು ಅರ್ಧ ಫ್ಲೇಮ್ನ ಇಟ್ಬಿಟ್ಟು ನೀವು ಗೋಳಿಸ್ಕೋಬೇಕು. ಇವಾಗ ಸ್ವಲ್ಪ ನಾನು ಈ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮೆಣಸಿನ್ಕಾಯಿ ಇದು ಹೊಲದಲ್ಲೇ ಬೆಳೆದಿರೋದು, ಹೆವಿ ಖಾರ ಇರುತ್ತೆ. ಸೊ ನಾನು ಅದಕ್ಕೋಸ್ಕರ ನಾನಿಲ್ಲಿ 3 ಮೆಣಸಿನ್ಕಾಯಿನೇ ತೊಗೊಂಡಿದ್ದೀನಿ ಅಷ್ಟೇ. ಸೊ ಒನ್ ಟೈಮ್ ಅಡುಗೆಗೆ ಅಲ್ವಾ, ಸೊ ಅದಕ್ಕೋಸ್ಕರ 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಸೊ ಯಾರು ಕೂಡ ಬೆಳಿಗ್ಗೆ ಅಷ್ಟು ಹೆವಿ ತೊಗೊಳ್ಳಲ್ಲ ಟಿಫನ್ನು ನಮ್ಮ ಮನೇಲಿ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಒನ್ ಟೈಮಿಗೆ ಆಗಿಬಿಡಲಿ ಅಂತ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಇಲ್ಲಿ 3 ಮೆಣಸಿನ್ಕಾಯಿನ ಹಾಕ್ಕೊಂಡು ನಾನು ಸ್ವಲ್ಪ ನೀಟಾಗಿ ಗೋಳಿಸ್ಕೊತಾ ಇದ್ದೀನಿ. ಈಗ ಆಲೂಗಡ್ಡೆನೇ ಈ ಥರ ಚೆಕ್ ಮಾಡ್ಬೋದು, ಅದು ಸ್ವಲ್ಪ ಸ್ಮೂತ್ ಆಗಿದೆ ಅಂದರೆ ಬೇಗ ಕಟ್ಟಾಗುತ್ತೆ ಆಲೂಗಡ್ಡೆ. ಈ ಥರ ಪ್ರೆಸ್ ಮಾಡಿದ ತಕ್ಷಣ ಸ್ಪೂನು. ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಬೇಯಲಿ ಅಂತ ಹೇಳ್ಬಿಟ್ಟು ಈ ಥರ ಬಾಳಿಸ್ಕೊಳ್ತಾ ಬಿಟ್ಟಿದ್ದೆ. ಸೊ ಸ್ವಲ್ಪ ಬೆಂದಾದಮೇಲೆ ನಾನು ಈರುಳ್ಳಿನೂ ಸಹ, ಅದು ಸಾರಿ ಟೊಮೆಟೊನೂ ಸಹ ಆ್ಯಡ್ ಮಾಡ್ಕೊಳ್ತೀನಿ.
ಸೊ ಟೊಮೆಟೊನ ಲಾಸ್ಟಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಅದು ಬೇಗ ಸ್ಮೂತಾಗಿಬಿಡುತ್ತೆ. ಆಲೂಗಡ್ಡೆ ಈರುಳ್ಳಿ ಜೊತೆನೇ ಹಾಕ್ಕೊಂಬಿಟ್ರೆ ಇನ್ನೂ ಫುಲ್ಲು ಸ್ಮೂತು, ಬರೀ ಅದರಲ್ಲಿ ಏನೂ ಇರೋಲ್ಲ, ಎಲ್ಲನೂ ಫುಲ್ ಕರ್ಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಲಾಸ್ಟ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಇವಾಗ ಇದಕ್ಕೆ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಮನೆಯಲ್ಲೇ ಮಾಡಿ ಇಟ್ಟಿರುವಂತಹ ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸಾಂಬಾರು ಪೌಡರ್ ಅಂದರೆ ಇದು ಎಲ್ಲ ಥರ ಸಾಂಬಾರಿಗೂ ಹಾಕ್ಬೋದು, ಪಲ್ಯ, ಪಲಾವು, ಟೊಮೆಟೊ ಬಾತು, ಟೊಮೆಟೊ ರೈಸು, ಖಾರ ಬಾತು, ಈ ಥರ ಎಲ್ಲದಕ್ಕೂ ಸಹ ಈ ಪೌಡ್ರನ್ನ ಹಾಕ್ಕೊಬೋದು. ಸೊ ನಾವು ಇದನ್ನು ಮತ್ತೆ ಕಳಿಸ್ಕೊಟ್ಟಿದ್ದಾರೆ, ಮನೆಯಲ್ಲೇ ಮಾಡಿರೋವಂಥದ್ದು. ಸೊ ಅದಕ್ಕೋಸ್ಕರ ನಾನು ಅದ್ರದ್ದು ಅದೇನು ಪೌಡ್ರ್ ಗೊತ್ತಿಲ್ಲ, ಒಟ್ಟು ಸಾಂಬಾರು ಪೌಡ್ರ್ ಅಂತ ಹೇಳ್ಕೊತೀನಿ ಅಷ್ಟೇನೆ. ಗರಂ ಮಸಾಲ ಆ ಥರ ಎಲ್ಲದನ್ನು ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಬೋದು. ಇದಕ್ಕೆ ಕ್ಯಾರೆಟು, ಬೀನ್ಸು, ಸೊ ಮನೆಯಲ್ಲಿ ಏನೇನು ತರಕಾರಿ ಸಿಗುತ್ತೋ ಅದನ್ನೆಲ್ಲನೂ ಸಹ ನೀವು ಆ್ಯಡ್ ಮಾಡಿಕೊಂಡು ಈ ಒಂದು ರೆಸಿಪಿನ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಆಲೂಗಡ್ಡೆ ಇನ್ನೂ ಜಾಸ್ತಿ ಕ್ವಾಂಟಿಟಿಲಾದ್ರೂ ಹಾಕ್ಕೊಳ್ಬೋದು. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಕಳಿಸ್ಕೊಡ್ತೀವಿ ಅಂತಂದರೆ ಸ್ವಲ್ಪ ತರಕಾರಿ ಜಾಸ್ತಿ ಹಾಕಿ ಒಂದು ರೆಸಿಪಿನ ಮಾಡಿದರೆ, ರೈಸ್ ಕಮ್ಮಿ ಹಾಕಿ ಅವ್ರಿಗೆ ಬಾಕ್ಸಿಗೆ ಹಾಕ್ಕೊಟ್ರೆ ಎಲ್ಲ ತಿನ್ಕೊತಾರೆ. ಸೊ ನನ್ನ ಮಗಳಿಗೆ ನಾನು ಇದೇ ಥರನೇ ಮಾಡೋದು. ಅವಳಂದರೆ ಎಲ್ಲ ತರಕಾರಿನೂ, ಹಸಿ ತರಕಾರಿ ಎಲ್ಲ ತಿಂತಾಳೆ. ಕ್ಯಾರೆಟು, ಬೀನ್ಸು ಎಲ್ಲ ಏನೂ ಬಿಡಲ್ಲ, ಆಲೂಗಡ್ಡೆನೂ ಬಿಡಲ್ಲ, ಹಸಿದೆಲ್ಲನೂ ತಿನ್ಕೊತಾಳೆ. ಸೊ ನಾನು ತರಕಾರಿನ ಜಾಸ್ತಿ ಹಾಕ್ಬಿಟ್ಟು ಟಿಫನ್ ಬಾಕ್ಸಿಗೆ ಸ್ವಲ್ಪ ರೈಸ್ನ ಕಮ್ಮಿ ಮಾಡಿಬಿಟ್ಟು ಕಳಿಸ್ತೀನಿ. ಅವ್ರಿಗೆ ಸ್ನ್ಯಾಕ್ಸ್ಗಾದ್ರೂ ಅಷ್ಟೇ ಜಾಸ್ತಿ ತರಕಾರಿನ ಹಾಕಿ ಕಳಿಸ್ತೀನಿ ನಾನು. ಅಷ್ಟೊಂದು ಹಣ್ಣುಗಳು ಸಹ ಜಾಸ್ತಿ ತಿನ್ನಲ್ಲ ಅವಳು, ತರಕಾರಿನ ಚೆನ್ನಾಗಿ ತಿನ್ಕೊತಾಳೆ. ಈ ಸೌತೆಕಾಯಿ ಆ ಥರದನ್ನೆಲ್ಲ ಸ್ನ್ಯಾಕ್ಸಿಗಂತ ಬಂದರೆ ಅವಳಿಗೆ ಸೌತೆಕಾಯಿನೇ ಹಾಕಿ ಕಳಿಸೋದು. ಬಟ್ ಸೌತೆಕಾಯಿ ಕೊಟ್ಟು ಕೊಟ್ಟಿನೇ ಏನೋ ಗೊತ್ತಿಲ್ಲ, ಕೋಲ್ಡ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇವಾಗ ಎಂಡ್ ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಇದಕ್ಕೆ ರೈಸ್ನ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಒಳ್ಳೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಅದಾದಮೇಲೆ ಈಗ ಬೇಗ ಮೇಲ್ಗಡೆ ನವೀನವ್ರಿಗೆ ಟೀ ತೊಗೊಂಡು ಹೋಗ್ತಾ ಇದ್ದೀನಿ. ಟೀ ಕುಡಿದ್ರೆ ಇವತ್ತಿನ ಬೆಳಿಗ್ಗೆ ಮುಗ್ದೇ ಹೋಯಿತು ನಮ್ಮದು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ. ಸೊ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲನೂ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡಿ. ನನ್ನ ವ್ಯೂವರ್ಸ್ ಆಗಿರ್ಬೋದು, ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ತುಂಬ ತುಂಬಾ thanks. ಇದೇ ಥರ ಸಪೋರ್ಟ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ಹಾಗೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಸೊ ಬೇಕು ಅನ್ನೋರು ಆರ್ಡ್ರ್ ಕೊಡ್ಬೋದು, ಇಲ್ಲಾಂದರೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಬೋದು. ಹಾಗೆ ನಮ್ಮ ಹತ್ರ ಡಿಸೈನ್ ಕೂಡ ಸೇಲ್ ಆಗ್ತಾಯಿದೆ, ಆದರೂ ಅದು ಕೂಡ ನೀವು ಬೇಕು ಅಂದರೆ ಕಾಲ್ ಮಾಡಿ ಡಿಸೈನ್ನ ತೊಗೊಳ್ಬೋದು. 100 ರುಪಿಗೆ 2 ಇರುತ್ತೆ, 200ಗೆ 3 ಇರುತ್ತೆ.